ನಶೆ ಆತುಂಡು, ಸೋಕಾತುಂಡು.
ಉಂಟು ಎಂಚ ಬೈದತುಲೆ ಸಾಫ್ಟ್ ಅದು.
ಉಂದೆ ನಮ್ಮ ಈ ಉರ್ದುದ ಅಡ್ಡೆದ ಲಕ್ಕನೆ ಇದನ್ನು ಏಕೆ ಕಣ್ಣು ಕಣ್ಣು ಬರ್ಪುಂಡಲೆ ಸೋಕಾತುಂಡು.
ಹ್ಮ್ ಸಾಫ್ಟ್ ಎಲ್ಲ ಬರ್ಪುಂಡು ಅದೇ ಒಂದುಲ್ಲಾರಿ.
ಎಲ್ಲ ಕಾಂಡೆ ಒಂಜಿ ತಿಂಡಿ ಅವಡತ್ತ
ಹ್ಮ್
ಇಂಚ ಒಂಜಿ ಸುಲಭದ ಒಂಜಿ ದೋಸೆ ಮಲ್ತೊಂದುಲ್ಲೆ.
ಹ್ಮ್ ಅಂದೆ ಅವರೊಂದು ಬೆಳಿಗ್ಗೆಗೆ ತಿಂಡಿಗೆ ಅಂತ ದೋಸೆ ಮಾಡ್ತಾ ಇದ್ದಾರೆ.
ಹಾಂ,
ಎಂಚಿನ ದೋಸೆ?
ಸುರ್ನೋಲಿ ದೋಸೆ ಮಲ್ತೊಂದುಲ್ಲೆ.
ಸುರ್ನಲ್ಲಿ ದೋಸೆ ಅಂತ ಹೇಳಿ, ಬೇರೆ ಅಂತ ಹೇಳ್ತಾರಂತ ಗೊತ್ತಿಲ್ಲ ನನಗೆ. ಅಂದ್ರೆ ನಮ್ಮ ಇದ್ರಲ್ಲಿ ಸುರ್ನಲ್ಲಿ ಅಂತ ಹೇಳ್ತೇವೆ, ಸುರ್ನಲ್ಲಿ ದೋಸೆ. ಅದಕ್ಕೆ ಬೇರೆ ಎಂತ ಸಹ ಹಾಕ್ಲಿಕ್ಕಿಲ್ಲ, ಸುಲಭವಾದ ದೋಸೆ. ಐಕಿತ್ತ ಎಂಚಿನ ದಾದ ಆಡೊಂದುಲ್ಲಾರು?
ಅರಿ ಬೊಳಂತೆ ಒಂಜಿ ರಡ್ಡ್ ಪಾವು ಪಾಡೊಂದುಲ್ಲೆ.
ಅರಿ ಏತು ಪಾವು ಪಾಡೊಂದುಲ್ಲಾರು? ಎರಡು ಪಾವು ಬೆಳ್ತಿಗೆ ಅಕ್ಕಿ ಹಾಕ್ತಾ ಇದ್ದಾರೆ ಅವರು. ಬೇಗ ಆಪುಣತೆ ಕಾಂಡೆಗ್ ಉರ್ದು ಮತ್ತ ತಿನ್ನಂದಿನಕ್ಲೆಗ್ ಮತ್ತ.
ಹಾಂ, ಕಾಂಡೆ ಬೇಗ ಆಪುಂಡು. ಅವು ಗ್ಯಾಸ್ಟ್ರಿಕ್ ಆಪುಂಡತ್ತ ಐಕ್ ಐಕ್ ಇಂಚ ಮಲ್ತ್ ದೋಸೆ ಮಲ್ಪುನು.
ಹ್ಮ್ ಹ್ಮ್
ಒಂಜಿ ಚಮಚ ಮೆತ್ತೆ.
ಹ್ಮ್ ಮೆತ್ತೆ ಹಾಕ್ತಾ ಇದ್ದಾರೆ ಅವರು ಒಂದು ಚಮಚ. ಈ ಗ್ಯಾ ಇದು ಯಾವುದು ಉರ್ದು ಎಲ್ಲ ತಿಂದರೆ ಕೆಲವರಿಗೆಲ್ಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಆಗ್ತದೆ. ಅದಕ್ಕೋಸ್ಕರ ಇದು ತುಂಬ ಈಸಿಯಾಗಿದೆ. ಮತ್ತೆ ಒಳ್ಳೆ ದೋಸೆ ಮಾತ್ರ ಕಣ್ಣು ಕಣ್ಣು ಬೀಳ್ತದೆ ಮಾತ್ರ ದೋಸೆ. ಅದೇ ಕಣ್ಣು ಕಣ್ಣು ಬೂರುಂಡತೆ ದೋಸೆ.
ಹ್ಞೂ, ಹಾಂ, ಕಣ್ಣು ಕಣ್ಣು ಊರು.
ನೀವು ಕ್ಲೂಲ್ ಅವರ ಟ್ರೈ ಮಲ್ಪಲೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಈ ದೋಸೆಯನ್ನ.
ಹ್ಞೂ,
ಅವನಿ ತೆಂಚಿನ ರಡ್ಡು ನೀರಿಡು ದೆಕ್ಕೊಡೈತೆ, ಅದನ್ನು ಕಡೆದು ನಾಳೆಗೆ ಮಾಡುವಂಥದ್ದು.
ಅವು ಇತ್ತೆ
ದೆಕ್ಕಗತೆ ಹಾಂ ದೀಕತೆ ಹಾಂ ಇದ್ದೇವೆ.
ದೆಕ್ಕದು ಬೊದ್ದುಲಾರ ದಿಕ್ಕ.
ಚೆನ್ನಾಗಿ ವಾಶ್ ಮಾಡಿ, ಒಳ್ಳೆ ನೀರಲ್ಲಿ ವಾಶ್ ಮಾಡಿ. ಹಾಂ ಹ್ಞೂ ಇದನ್ನು ಹ್ಞೂ ಇದನ್ನು ನೆನೆ ಇಡಲಿಕ್ಕೆ ಬಿಡ್ತಾ ಇದ್ದೇವೆ.
ಹಾಂ, ದೆಕ್ಕದಾಂಡ್ ಬೊದ್ದುಲಾಡು
ತೊಳೆದಾಯ್ತು, ಇನ್ನು ಮತ್ತೆ ನೋಡುವ ಹೇಗೆ ಮಾಡುದಂತ.
ಎಕಡು ಪಾಡ್ದಿತ್ತಿನ ಅರಿ ಇತ್ತೆ ಕಡೆಕ್ಕ ಮೆತ್ತೆಲ ಅರಿಲ ಬೊಳಂತೆ ಅವಿನ ಇತ್ತೆ ಕಡೆ ಐಕ್ ಒಂಜಿ ಗಡಿ ತಾರಾಯಿ.
ಹ್ಞೂ ಯಾಕದಾದ ಮತ ಪಾತ್ರೆ ಉಂಡು ತಾರಯ ಒಂಜಿ ಗಡಿ,
ಹಾಂ, ಒಂಜಿ ಗಡಿ ತಾರಾಯಿ,
ಒಂದು ಕಪ್ಪಿನಷ್ಟು ತೆಂಗಿನ ತುರಿ. ನಂತರ ಬೊಕ
ಬಜಿಲ್ ಒಂತೆ
ಅವಲಕ್ಕಿ, ತೆಳು ಅವಲಕ್ಕಿ ಹಾಕ್ತಾ ಇದ್ದೇವೆ.
ಐಕ್ ಒಂಜಿ ಕಪ್ಪುದ ತುಂಡು
ಒಂದು ಕಪ್ಪಿನಷ್ಟು ಉಂಟು ಅದರಲ್ಲಿ. ಹ್ಞೂ ನಾವು ಎರಡು ಸೆಟ್ ಹಾಕಿ ಕಡಿತಾ ಇದ್ದೇವೆ. ಜಾಸ್ತಿ ಹಾಕ್ಲಿಕ್ಕಿದ್ರೆ ಅದು ಕಡಿಲಿಕ್ಕೆ ಆಗುದಿಲ್ಲ. ಮತ್ತು
ಬೊಕ್ಕ ಕೊಜಪು
ಮೊಸರು ಹಾಕ್ತಾ ಇದ್ದೇವೆ, ಒಂದು ಒಂದು ಲೋಟೆಯಷ್ಟು. ಹ್ಞೂ ಮೊಸರು, ಗಟ್ಟಿ ಮೊಸರು ಹಾಕ್ತಾ ಇದ್ದೇವೆ. ಇನ್ನು ಸ್ವಲ್ಪ ನೀರು ಹಾಕಿ ಅದನ್ನು ಕಡಿಬೇಕು. ಒಂಚೂರು ನೀರು ಪಾಡ್ದ ಕಡೆ.
ಒಂತೆ ನೀರು ಪಾಡ್ಗ
ಹ್ಞೂ
ಕಡೆಕ್ಕ.
ಹ್ಞೂ
ಸಣ್ಣ ಕಡೆ ಉಂಡು.
ಹ್ಞೂ ಸಣ್ಣ ಕಡಿಬೇಕದು.
ಇತ್ತು ಸಣ್ಣ
ಹ್ಞೂ
ಇದು ರಡ್ಡ್ ಸರ್ತಿ ಮಲ್ತ್ ಕಡೆಪುನು.
ಎರಡು ಸರ್ತಿ ಹಾಕಿ ನಾವು ಕಡಿತಾ ಇದ್ದೇವೆ.
ಒರನೆ ಪಂಡ ಮಿಕ್ಸಿಡ್ ನಿಲ್ಕೆ ಆಪುಂಡು.
ದೋಸೆ ಮಾತ ಮಲ್ಪಲೆ ನೆಟ್ ರಡ್ಡು ನಮ್ನೆ ಆಪುಣತೆ.
ದೋಸೆ ಮಲ್ತುದು ತಿನ್ನೊಲಿ. ಹಾಂ, ರಡ್ಡ್ ನಮೂನೆ.
ಇದರಲ್ಲಿ ಎರಡು ಟೈಪ್ ಇದಾಗ್ತದೆ, ಒಂದು ಚಪ್ಪೆ ಮತ್ತು ಒಂದು ಸಿಹಿ. ಬೆಲ್ಲ ಹಾಕಿ ಕೂಡ ಮಾಡ್ಬೋದು ಇದಕ್ಕೆ.
ಬೆಲ್ಲ ಪಾಡೊಡ್ಚಿ.
ನಾವೀಗ ಇಲ್ಲಿ ಚಪ್ಪೆ ಮಾತ್ರ ಮಾಡ್ತಾ ಇದ್ದೇವೆ, ಬೆಲ್ಲ ಹಾಕಿ ಮಾಡೋದಿಲ್ಲ. ಇದೇ ಇದಕ್ಕೆ ಕಡ್ದಿಟ್ಟಕ್ಕೆ ಬೆಲ್ಲ ಹಾಕಿದರೆ ಅದು ಸಿಹಿ ಆಗ್ತದೆ. ತುಪ್ಪದ ಜೊತೆ ಇಲ್ಲದಿದ್ದರೆ ಬೆಣ್ಣೆ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವಿಲ್ಲಿ ಚಪ್ಪೆ ಮಾಡ್ತಾ ಇದ್ದೇವೆ, ಚಟ್ನಿ ಏನಾದರೂ ಕಡೆದು ತಿನ್ಬೋದು. ಉಳಿದ ಮೊಸರು, ಅಕ್ಕಿ ಮತ್ತು ಅವಲಕ್ಕಿ ಎಲ್ಲ ಹಾಕಿದ್ದಾರೆ, ನೋಡ್ಬೋದು. ಸಣ್ಣ ಆಯ್ತದ.
ಸಣ್ಣ
ಹ್ಞೂ
ಮಸ್ತ್ ತೆಲ್ಪು ಮನ್ಪೊಡೊಂದಿಜ್ಜಿ, ಒಂತೆ ದಪ್ಪ ಉಪ್ಪೊಡು.
ಹ್ಞೂ ತೆಳು ಮಾಡಬಾರ್ದು, ಸ್ವಲ್ಪ ದಪ್ಪದಲ್ಲೇ ಇದ್ದರೆ ಅದು ನಿಮಗೆ ಹೇಗೆ ದೋಸೆ ಹದಕ್ಕೆ ಬರ್ತದೆ. ಉಪ್ಪು ಹಾಕಲಿಲ್ಲ, ಉಪ್ಪು ಹಾಕಲಿಕ್ಕಿದೆ. ಸ್ವಲ್ಪ ನೀರು ಸೇರಿಸಿ. ಜಾಸ್ತಿ ತೆಳು ಮಾಡೋದು ಬೇಡ, ಜಾಸ್ತಿ ತೆಳು ಮಲ್ಪನ ಬೊರ್ಚತೆ.
ಬೊರ್ಚಿ,
ಹ್ಞೂ
ಅದ ದಪ್ಪ ಚೂರು ಉಪ್ಪು ಪಾಡ್ಗ.
ಹ್ಞೂ ಪಾಡೊಂದುಲ್ಲೆರ್.
ಉಪ್ಪು
ಹ್ಞೂ ಉಪ್ಪು ಹಾಕ್ತಾ ಇದ್ದಾರೆ. ಹ್ಞೂ ರುಚಿಗೆ ತಕ್ಕಷ್ಟು.
ಪೊಡಿ ಉಪ್ಪು, ಪೊಡಿಲ ಪಾಡೊಲಿ, ಕಲ್ಲುಪ್ಪುಲ ಪಾಡೊಲಿ.
ಹ್ಞೂ
ನನ ಮೊರೆತ್ತೆ ದಿಕ್ಕಂದೇನು
ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಇದಕ್ಕೇನೆ ಸ್ವಲ್ಪ ಅರಶಿನ ಮತ್ತು ಬೆಲ್ಲ ಹಾಕಿದರೆ ಅದು ಸಿಹಿ ಬರ್ತದೆ ದೋಸೆ. ನಾವೀಗ ಚಪ್ಪೆ ಮಾಡ್ತಾ ಇದ್ದೇವೆ. ಇದಿನ್ನು ನಾಳೆಗೆ.
ಕಾಂಡೆ
ಹ್ಞೂ ಸರಿ, ನಾವು ಉದ್ದಿನ ದೋಸೆ ಹೇಗೆ ಮಾಡ್ತೇವೆ ಹಾಗೇನೆ ಬರ್ತದೆ ಅದು. ಯಾಕೆಂದರೆ ಬೇರೆಂತ ಸಹ ಹಾಕಲ್ಲ, ನಾವು ಮೆತ್ತೆ, ತೆಂಗಿನ ತುರಿ ಮತ್ತು ಮೊಸರು ಹಾಕಿದ್ದೇವೆ.
ಮೊಸರು.
ಹ್ಞೂ ಅದೇ ಎಡ್ಡೆ ಬಂದ ಬರ್ಪಣತೆ.
ಹ್ಞೂ ಎಡ್ಡೆ ಬಂದಾಪುಂಡು.
ಹ್ಞೂ
ನಮ್ಮ ಉದ್ದುದ ಮಲ್ತಿಲಕ್ಕನೆ ಅಂಚನೆ ಆಪುಂಡು.
ಹ್ಞೂ ಹ್ಞೂ ಎಂಚ ಮಲ್ಪಲೆ. ಹ್ಞೂ
ಈತ್ ದಪ್ಪ ಬೋಡು.
ಹ್ಞೂ
ಟ್ರೈ ಮಲ್ತ್ ತೂಲೆ ನಿಕುಲು.
ಹ್ಞೂ ನಾನು ಅವೇನು ಕಟ್ಟದೀವಡತೆ, ಇದನ್ನು ಇನ್ನು ಕಟ್ಟಿ ಇಡಬೇಕು.
ನನ ಕಟ್ ದೀವೊಡು, ದೀವೊಡು ಇಜ್ಜಿಂಡ ದಾದಾಂಡಲ ಬೂರುಂಡತ್ತ.
ಹ್ಞೂ ಹ್ಞೂ ಅದನ್ನು ಕಟ್ಟಿ ಇಡಬೇಕು, ಯಾಕಂದರೆ ಇಲ್ಲದಿದ್ದರೆ ಅದೇನಾದರೂ ಬೀಳ್ತದೆ, ಅದಕ್ಕೋಸ್ಕರ ಗಟ್ಟಿ ಕಟ್ಟಿ ಇಡಬೇಕು.
ಇದೇ ದೀಪನ ತೆವೇನ ಒಂಜಿ ಪ್ಲೇಟ್ ಮುಚ್ಚಿದ್ರೆ ಸಾಕು.
ನನ್ನ ಕಾಂಡೆ.
ಇನ್ನು ಬೆಳಿಗ್ಗೆ ನೋಡುವ ನಮ್ಮ ದೋಸೆಯ ಬಂದವನ್ನು. ಹ್ಮ್ ಸರಿ.
ಕಡೆ ದೀತಿನ ಬಂದ.
ಎಣ್ಣೆ ಕಡ್ದಿಟ್ಟದ್ದು.
ದೋಸೆ ಮಲ್ಪುಗ.
ಓಪನ್ ಮಂತೊಂದು ಲೇರು ಓಪನ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಈ ಥರ ಬರ್ತದೆ, ಈ ಥರ ಬರ್ತದೆ.
ಕೋಟೆ ಕಡೆ ದೀತಿನ ಬಂದ. ದೋಸೆ ಮಲ್ಪುಗ.
ಹ್ಮ್
ಎಣ್ಣೆ ಪಾಡೋಡು ಒಂದಿಜ್ಜಿ, ಬೋಡಂಡ ಎಣ್ಣೆ ಪಾಡೋಲಿ.
ನಾವು ಎಂಕ್ಲು ನಾನ್ ಸ್ಟಿಕ್ ಯೂಸ್ ಮಾಡ್ತೊಂದಿಲ್ಲ, ನಾನ್ ಸ್ಟಿಕ್ ಯೂಸ್ ಮಾಡ್ತಾ ಇದ್ದೇವೆ. ಹಾಗೆ ನಾವು ಎಣ್ಣೆ ಹಾಕ್ತಾ ಇಲ್ಲ. ಕಬ್ಬಿಣದ ಕಾವಲಿಗೆ ಆದರೆ ನೀವು ಎಣ್ಣೆ ಹಾಕಬೇಕಾಗ್ತದೆ.
ಬೋಡಂಡ ಎಣ್ಣೆ ಪಾಡೋಲಿ.
ಹ್ಮ್ ನಾವು ಸೆಟ್ ದೋಸೆ ಮಾಡ್ತೇವಲ್ಲ ಹಾಗೇನೆ ನೋಡ್ಬೋದು, ಕಣ್ಣು ಕಣ್ಣು ಬೀಳ್ತದೆ ಇನ್ನು.
ಈಗ ಕಣ್ಣು ಕಣ್ಣು ಬರ್ಪುಂಡಲೆ.
ಹ್ಮ್ ಮುಚ್ಚುಗ.
ಮುಚ್ಚುಗ. ಇನ್ನು ಬೋಡಂಡ ನಮ್ಗೆ ಚೀಪೆಲ್ಲ ಮಲ್ಪೊಲಿ,
ಹ್ಮ್
ಚಪ್ಪೆಲ್ಲ ಮಲ್ಪೊಲಿ,
ಹ್ಮ್
ತೆಲ್ಪುಲ ಮಲ್ಪೊಲಿ.
ಹ್ಮ್
ದಪ್ಪ ಓಡಂಡ ದಪ್ಪ ಮಲ್ಪೊಲಿ.
ಮಸಾಲೆ ದೋಸೆದೆಲ್ಲ ಕಲ ಮಲ್ಪೊಲಿ.
ಮಲ್ಪೊಲಿ.
ಅವರೆಂತ ಹೇಳ್ತಾ ಇದ್ರು ಅಂದ್ರೆ ಸಿಹಿ ಕೂಡ ಮಾಡ್ಬೋದು, ಚಪ್ಪೆ ಕೂಡ ಮಾಡ್ಬೋದು, ಮತ್ತೆ ಮಸಾಲೆ ದೋಸೆ ಟೈಪಲ್ಲಿ ಕೂಡ ಮಾಡ್ಬೋದು.
ಉರ್ದುದ ಕೆಲದಕ್ಕೆ ತಿಂಡ ಆಪುಜಿ.
ಹ್ಮ್ ಅದು ಜಾಸ್ತಿ ಮಲ್ಪುನ ಆಯ್ತಾ ಉರ್ದು ಪಾಡ್ದು ದೋಸೆ ಮಲ್ಪುನ ಅಂಚಿನ ಒಂಜಿ ಸ್ಪೆಷಲ್ ಅದು.
ಅಂಚ ಇನ್ನು ಎಡ್ಡೆ ಆಪುಂಡು.
ಹ್ಮ್
ಗ್ಯಾಸ್ಟ್ರಿಕ್ ಮಾತ.
ಹ್ಮ್
ಈ ಉರ್ದುದ ತಿಂಡ ನಮ್ಗೆ ಆಪುಜಿ.
ತೂವೊಲಿ.
ಒಟ್ಟೆ
ಕಣ್ಣು ಕಣ್ಣು ಊರ್ದುಂಡು. ತೂವೊಲಿ. ಬೋಡಂಡ ಎಣ್ಣೆಲ ಪಾಡೊಲಿ, ಎಂಕ್ಲು ಎಣ್ಣೆ ಪಾಡೊಂದಿಜ್ಜಿ.
ಪಾಡೊಲಿ, ಬೋರ್ತುಂಡ ತುಪ್ಪಲ ಪಾಡೊಲಿ.
ಹ್ಮ್
ನಮ್ಮ ಎಣ್ಣೆ ಪಾಡ್ತಿಜ.
ಹ್ಮ್ ತುಲೆ ಎಂಚ ಬೈದಿನಂದು ಪುಷ್ಪಲೆ.
ಹ್ಮ್
ಹ್ಮ್
ನಮ್ಮ ಉರ್ದುದ ಅಡ್ಡೆದ ಲೆಕ್ಕನೆ ಆತುಂಡು.
ಅಂತೆ ಉರ್ದುದ ಅಡ್ಡೆದ ಲೆಕ್ಕ
ಅದೇ ಆತುಂಡು. ನೆಕ್ಕೊಂಜಿ ಸಾಂಬಾರ್ ಮಲ್ತುಂಡು.
ಪಿರವುಡು ತುಲೆ ಕರಂಚಿದ್ಲ ಇಜ್ಜಿ ತೂವೊಲಿ ಕಣ್ಣು ಕಣ್ಣು
ಕಣ್ಣು ಕಣ್ಣು ಉರ್ದು ನಮ್ಮ ಈ ಉರ್ದುದ ಮಲ್ತಿಲಕ್ಕನೆ ಉಂಡು.
ನನ್ನ ಪೂರ ದೋಸೆ ಮಲ್ಪುಗ ಈಗ.
ದೋಸೆ ಮಲ್ಪುಗ.
ಸೋಂತಾತುಂಡು.
ಹ್ಞೂ ಸಾಫ್ಟ್ಲ ಬರ್ಪುಂಡು ಮತ್ತೆ ರುಚಿಲ ಜಾಸ್ತಿ ದಾಯಪಂಡ ತಾರಾಯಿ ಪಾಡ್ದಿನತೆ.
ಅಂದ್ ತಾರಾಯಿ ಪಾಡ್ದುಂಡು.
ಹ್ಞೂ ಮೆದು ಮೆದುತ ದೋಸೆ.
ತಿನ್ನೊಲಿ.
ಹ್ಞೂ ಉರ್ದುದ ಲೆಕ್ಕಾನೆ ಉಪ್ಪುಂಡು.
ಒರ ಮಲ್ತ್ ತೂಲೆ, ಒರ ಮಲ್ತ್ ತೂಲೆ.
ಹ್ಞೂ
ದೋಸೆ ಆಂಡ್.
ಹ್ಞೂ ದೋಸೆ ಆಯಿತು, ನೋಡ್ಬೋದು.
ನಮ ಇತ್ತೆ ಚಾ ಪರ್ಕ.
ಹ್ಞೂ ಚಿಕ್ಕದು ಕೂಡ ಮಾಡ್ಬೋದು, ದೊಡ್ಡದು ಕೂಡ ಮಾಡ್ಬೋದು.
ಮಲ್ಪೊಲಿ ಬೊಕ್ಕ ಮಲ್ಲಲ ಮಲ್ಪೊಲಿ.
ಹ್ಞೂ ಹ್ಞೂ
ಎಲ್ಯ ಆಂಡಲ ಇಂಚ ಆಪುಂಡು ದೋಸೆ.
ಹ್ಞೂ ಹ್ಞೂ
ಎಂಕ್ಲೆಗ್ ಎಂಚ ಬೋಡ್ತುಲ್ಲ ಅಂಚ ಮಲ್ಪೊಲಿ.
ಹ್ಞೂ ಎಂತು ಎಂಚ ಬೈದತುಲೆ ಸಾಫ್ಟ್ ಆದ್.
ಉಂದೆ ನಮ್ಮ ಈ ಉರ್ದುದ ಅಡ್ಡೆದ ಲೆಕ್ಕನೆ ಬೈದುಂಡು.
ಹ್ಞೂ ಅಂಟುಲ ಇಜ್ಜಿ ದಾಲ ಇಜ್ಜೆ.
ಅಂಟುಲ ಇಜ್ಜಿ, ದಾಲ ಇಜ್ಜಿ.
ಹ್ಞೂ
ಶೋಕಾತುಂಡು.
ಹ್ಞೂ
ನಮ ಐಕೊಂಜಿ ಸಾಂಬಾರು.
ಹ್ಞೂ
ಯಾನ್ ತಿಂದು ತೂಪೆ ಎಂಚ ಆತುಂಡು.
ಹ್ಞೂ ಹ್ಞೂ
ನಸೆ ಆತುಂಡು, ಶೋಕಾತುಂಡು.
ಹ್ಞೂ ಒಳ್ಳೆದಾಗಿದೆ ಅಂತೆ.
ಒರ ನಿಕುಲು
ಸಾಫ್ಟಾಗಿ ಮೆದುವಾದಂತಹ ದೋಸೆ, ಹುರಿದು ಹಾಕದೆ, ಉದ್ದಿನಬೇಳೆ ಹಾಕದೆ. ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ.
ಉಂದೆನ್
ಇದನ್ನು ಎರಡು ನಮೂನೆಯಲ್ಲಿ ಮಾಡ್ತಾರೆ, ಎರಡು ರೀತಿಯಲ್ಲಿ ಮಾಡ್ತಾರೆ.
ಚೀಪೆದಲ ಮಲ್ಪುವೆರ್ ಇಂಚೆನೆ.
ಒಂದು ಹಾಂ ಐಕೊಂಚೂರು ಮಂಜಲ್ ಪೊಡಿ ಪಾಂಡ ಅವು ಕಲ್ಲರ್ ಮಂಜಲ್ ಹಾಕೊಂಡು.
ಕಲ್ಲರ್ ಉಪ್ಪುಂಡು.
ಎಂಕ್ಲಿನಿ ಚಪ್ಪೆ ಮಂತಿ, ನಾವಿವತ್ತು ಚಪ್ಪೆ ಮಾಡಿದ್ದು. ಸಿಹಿ ಕೂಡ ಮಾಡ್ತಾರೆ. ಅದಕ್ಕೆ ಸಿಹಿಗೆ ಇದೇ ಇದಕ್ಕೆ ಬಂದಕ್ಕೆ ಸ್ವಲ್ಪ ಬೆಲ್ಲ ಅರಶಿನ ಹಾಕಿ ಕಡೆದಿಟ್ರೆ ಆಯಿತು. ಹಾಗೆ ಅದನ್ನು ಬೆಣ್ಣೆ ಇಲ್ಲದಿದ್ದರೆ ತುಪ್ಪ ಜೊತೆ ತಿನ್ಬೋದು. ಇದನ್ನು ಯಾವುದಾದ್ರೂ ಚಟ್ನಿಯ ಸಾಂಬಾರ್ ಜೊತೆ ಕೂಡ ತಿನ್ಬೋದು. ಇದಕ್ಕೆ ನಾವು ಬೆಲ್ಲ ಹಾಕಲಿಲ್ಲ, ಅರಶಿನ ಹಾಕಲಿಲ್ಲ, ನಾವು ಚಪ್ಪೆ ಮಾಡಿದ್ದೇವೆ ಹಾಗೆ.
ತಿನ್ನೊಲಿ. ಚಪ್ಪೆ ಎಂಕುಲು ಮಲ್ತಿನಿ.
ಹ್ಞೂ ಸರಿ, ಶೋಕಾಪಣತೆ ಅಂದ ಈಗ ತಾರೈ ಕೊಜಪು ಹ್ಞೂ ಪಾಡ್ನೈತೆ ರುಚಿ ಬರ್ಪಣತೆ ಬಜ್ಜಿಲು ಮತ್ತು ಪಾಡ್ನೈತೆ.
ಶೋಕಾತುಂಡು. ಒರ ಟ್ರೈ ಮಲ್ತ್ ತೂಲೆ. ತಾರಾಯಿ ಮಾತ ಪಾಡ್ಂಡ ಉಂಡು. ರುಚಿ ಬರ್ಪುಂಡು. ಬಜ್ಜಿಲು ತಾರಾಯಿ
ಹ್ಞೂ ಅದಕ್ಕೆ ನಾವು ತೆಂಗಿನ ತೆಂಗಿನಕಾಯಿ ತುರಿ ಮತ್ತು ಅವಲಕ್ಕಿ ಮೊಸರು ಹಾಕಿದ್ದೇವೆ.
ಮೆಂತೆ.
ಹಾಗೆ ಅದು ರುಚಿ ಜಾಸ್ತಿ. ನಾವು ಮಾಡ್ತಾನೆ ಇರ್ತೇವೆ ಮನೆಯಲ್ಲಿ ಜಾಸ್ತಿ. ಆದರೆ ನಾವೊಂದು ವೀಡಿಯೋಗೋಸ್ಕರ ಅಂತೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೇನೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಒಂಜಿ ಲೈಕ್ಲ ಶೇರ್ಲ ಸಬ್ಸ್ಕ್ರೈಬ್ಲ ಮಲ್ಪಲೆ. ನಿಕಲ್ನ ಸಪೋರ್ಟ್ ಏಪಲ ನಮಗೂ ಉಪ್ಪೊಡು. ಸೊ ನಮ್ಮ ಚಪರ್ಕ. ಹ್ಞೂ.